ಪಕ್ಕದ ರಾಜ್ಯದಲ್ಲಿ ನೀವು ಅವಲೋಕನ ಮಾಡಿ ನೋಡಿ, ಆಂಧ್ರ, ತಮಿಳುನಾಡು, ತೆಲಂಗಾಣ ಈ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷ ಅವರ ತಾಕತ್ತಿಂದನೇ ಆ ರಾಜ್ಯ ಅಭಿವೃದ್ಧಿಗೊಳಿಸ್ಕೊಳ್ತಾ ಇರೋದು, ಇನ್ನೊಂದರಿಂದ ಅಲ್ಲ ಅನ್ನೋದನ್ನ ಸ್ಪಷ್ಟ ಸಂದೇಶವನ್ನ ಆ ರಾಜ್ಯದ ಜನ ಕೊಟ್ಟಿದ್ದಾರೆ. ಇವತ್ತು ಅದೇ ಕೆಲಸವನ್ನ ನಾವು NDA ಮಿತ್ರಕೂಟ ಬಿಜೆಪಿ ಜೊತೆ ಇದ್ರೂ ಕೂಡ ನಮ್ಮ ಶಕ್ತಿ ರಾಜ್ಯದಲ್ಲಿ ಅದಕ್ಕಿಂತ ಜಾಸ್ತಿ ಆಗ್ಬೇಕು ಅನ್ನೋದು ನಮ್ಮ ಜಾತ್ಯತೀತ ಜನತಾದಳ ಕಾರ್ಯಕರ್ತರ ಮುಖಂಡರ ಒಂದು ಆಸೆ ಏನಿದೆ, ಆಸೆ ಅನ್ವಯ ಇವತ್ತು ನಾವು ಸಂಘಟನೆಗೆ ಹೊರಟಿದ್ದೇವೆ. ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯದ ಜನರನ್ನ ಸಂಘಟನೆ ಮಾಡಬೇಕು, ಸ್ಪಷ್ಟ ಸಂದೇಶ ಕೊಡಬೇಕು, ನಿಮ್ಮೊಂದಿಗೆ ನಾವಿದ್ದೇವೆ, ನಮ್ಮ ಜೊತೆ ಹೆಜ್ಜೆ ಹಾಕಿ ಎನ್ನುವಂತ ಒಂದು ಸ್ಪಷ್ಟ ನಿಲುವನ್ನ ನಮ್ಮ ನಿಖಿಲಣ್ಣವರು ಅವರ ಹೃದಯದಲ್ಲಿ ಇಟ್ಕೊಂಡು, ಅವರ ತಲೆಯಲ್ಲಿ ಇಟ್ಕೊಂಡು ಇವತ್ತು ಅವ್ರು ಇರ್ಬೋದಾಗಿತ್ತು, ಸೋತಿದ್ದೀನಿ, ಚುನಾವಣೆ ನಮ್ಗಿನ್ನೂ 3 ವರ್ಷ ಇದೆ, ಆಮೇಲೆ ನೋಡ್ಕೊಳ್ಳೋಣ ಅಂತ. ನಾನಾಗ್ಲಿ ನಿಖಿಲಣ್ಣವರಾಗ್ಲಿ ಚುನಾವಣೆ ಸೋತಿದ್ದೀವಿ ಅಂತೇಳಿ ಮನೇಲಿ ಮಲಗಿಲ್ಲ, ಮನೇಲಿ ಕೂತಿಲ್ಲ. ಅವ್ರೊಂದ್ ದಿವಸ ಹೇಳಿದ್ರು, ನಾವು ಸೋತಿದ್ದೀವಿ ಅಷ್ಟೇ, ಈ ರಾಜ್ಯದಲ್ಲಿ ನಾವು ಸತ್ತಿಲ್ಲ, ಈ ಜನಕ್ಕೋಸ್ಕರ ಬದುಕಿ ತೋರಿಸ್ತೇವೆ, ಈ ಜನರ ಬದುಕನ್ನ ಹಸನು ಮಾಡ್ತೀವಿ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಯಾರ್ರೀ ಸ್ವಾಮಿ, ಈ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಈ ಬೆಲೆ ಏರಿಕೆ, ಈ ದರ್ಪ, ಈ ದೌರ್ಜನ್ಯ, ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಉಪಟಳ, ಇವ್ರಿಗೆ ಇವರ ಪೊಲೀಸ್ನ ಕೆಲವು ಅಧಿಕಾರಿಗಳನ್ನ ಇಟ್ಕೊಂಡು ಇವರು ಕೈಗೊಂಬೆ ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಕೆಲವು ರೆವಿನ್ಯೂ ಇಲಾಖೆಯಲ್ಲಿ ಇವ್ರು ಕೈಗೊಂಬೆ ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, ನಮ್ಮ ಕಾರ್ಯಕರ್ತರಿಗೆ ಕೇಸು, ಕಂಪ್ಲೇಂಟು, ಕೋರ್ಟು, ರೌಡಿಸಮ್ಮು, ಒಡ್ಸೋದು, ಇವೆಲ್ಲ ಎಲ್ಲಿ ಶಾಶ್ವತ ಉಳಿತಾವ? ಯಾವ ಉಳಿಯಲ್ಲ. ಯಾರ ಮಾಧ್ಯಮದವ್ರು ಕೇಳಿದ್ರು, ಇಲ್ಲಿನ ಶಾಸಕರು ಹೇಳವ್ರೆ, ನಾನು ಇದನ್ನ ರಾಮನಗರ, ಹಿಂದಿನ ರಾಮನಗರ ಅಲ್ಲ ಮುಂದಿನ ರಾಮನಗರ ಮಾಡ್ಬಿಡ್ತೀನಿ ಅಂತ. ಏನ್ರಿ ಮಾಡಿದಿರಿ? 2.5 ವರ್ಷ ಆಯ್ತು. ಯಾವ್ದಾನ ಒಂದೇ ಒಂದು ಅಭಿವೃದ್ಧಿ, ಒಂದು ಕೆರೆಗೆ ನೀರ್ ತುಂಬಿಸಿದೀವಿ, 2.5 ವರ್ಷ ಆಯ್ತು ಸರ್ಕಾರ ಬಂದು, ಒಂದು ಕೆರೆ ನೀರ್ ತುಂಬಿಸಿದೀವಿ, ಒಂದು ಬಡವರಿಗೆ ಮನೆ ಕೊಟ್ಟಿದ್ದೀವಿ, ಒಂದು ಸುಸಜ್ಜಿತವಾದಂತ ರಸ್ತೆ ಮಾಡಿಸಿದೀವಿ, ಇಲ್ಲ ಟೌನ್ಗೆ ಇಷ್ಟು ಹಣ ತಂದೀವಿ ಅಂತ ಎಲ್ಲಾನ ಒಂದು ನಿದರ್ಶನ ತರಕ್ ಆಯ್ತದ ಶಾಸಕರೇ?
ನೀವು 130 ಕೋಟಿ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಇವತ್ತೇನು ಹಗರಣ ಮಾಡ್ತಾರೆ, ಮನೆಗಳಿಗೆ ದುಡ್ಡು ತಗೋತಾರೆ ಅಂತ ಏನು ಕೇಳ್ತಾ ಇದ್ರಲ್ಲ, ಇವತ್ತು ಅಲ್ಪಸಂಖ್ಯಾತರ ಇಲಾಖೆನಲ್ಲಿ 130 ಕೋಟಿ ನಮ್ಮ ಜಿಲ್ಲೆಗೆ ಹಣ ಬಂತು MP election ಮುಂಚೆ. ಎಲ್ಲಾದ್ರೂ ಕೆಲಸ ಆಗಿದ್ಯಾ? ಯಾವ್ದಾದ್ರು ಕೆಲಸ ತೋರಿಸ್ತೀರಾ ನೀವು? ಕಳ್ಳ ಬಿಲ್ಗಳನ್ನ ಮಾಡ್ಕೊಳ್ಳೋಕೆ ಸುಮ್ನೆ ಭಾಷಣದಲ್ಲಿ ಹೇಳೋದು, ನಾನು ಅಲ್ಲಿ 100 ಕೋಟಿ ತಂದೆ.